ಹಾಯ್ ಎವ್ರಿವನ್, ಎಲ್ಲರೂ ಆರಾಮದಿರಿ ಅನ್ಕೊಂಡ ವ್ಲಾಗ್ ಸ್ಟಾರ್ಟ್ ಮಾಡೋಣ. ಇವತ್ತಿನ ರೆಸಿಪಿ ಪುಂಡಿ ಪಲ್ಯ. ರೊಟ್ಟಿ ಚಪಾತಿಗೆ ಸೂಪರಾಗಿರುವಂಥ ಒಂದು ಪಲ್ಯ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ.
ಚಲೋತ್ನಾಗಿ ತೊಳೀರಿ.
ತುದಿಯನ್ನು ಕಟ್ ಮಾಡ್ಕೊಂಡು ತಕೋರಿ. ಒಂದು ಕುಕ್ಕರ್ ಒಳಗೆ ಪಲ್ಯ ತೊಳೆದು ಹಾಕ್ರಿ. ಒಂದು ಸ್ವಲ್ಪ ಶೇಂಗಾ, ಸ್ವಲ್ಪ ಕಡಲೆಬೇಳೆ ಹಾಕಿ ಒಂದು ಕುದಿ ಕುದಿಸಿ ತಕ್ಕೋರಿ. ಮತ್ತೊಂದು ಪಾತ್ರೆ ಒಳಗೆ ಬಸದ ಹತ್ರ ಹಾಕ್ರಿ. ಒಂದು ಅರ್ಧ ಬಟ್ಲ ರೇಷನ್ ಅಕ್ಕಿ ಹಾಕಿ ಕುಕ್ಕರ್ ಒಳಗೆ ಮತ್ತೊಂದು ವಿಸಿಲ್ ಕೂಗಿಸ್ರಿ. ಬಳೋತ್ನಾಗೆ ಕುದಿಸಿ ತಕ್ಕೋಬೇಕು ಇದನ್ನು. ಅದಕ್ಕೆ ಸ್ವಲ್ಪ ಚುಟ್ಕೆ ಅರಿಶಿನ ಹಾಕಿರಿ. ಒಂದು ಕಲ್ಲೊಳಗೆ ಬೆಳ್ಳುಳ್ಳಿ, ಜೀರಿಗೆ ಕುಟ್ಕೊಂಡು ಇಟ್ಕೋರಿ. ಬೇಯಿಸಿರುವ ಪುಂಡಿ ಪಲ್ಯವನ್ನು ತಕ್ಕೊಂಡೀಗ ಅದಕ್ಕೆ ಒಂದು ಚಿಟಿಕೆ ಇಂಗು ಚೆನ್ನಾಗಿ ಮುಗುಚಬೇಕು. ಬೀಟ್ರಿಂದ ಮಜ್ಜಿಗೆ ಮಾಡ್ತೀವಲ್ಲ, ಆ ಕಡಗೋಲಿಂದಾರ ಮುಗುಚ್ರಿ. ಬಳೋ ತಕ ಸಣ್ಣಂಗೆ ಆಗೋ ತಕ ಇದನ್ನು ಮುಗುಚಬೇಕ್ರಿ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ರಿ. ಜೀರಿಗೆ, ಬೆಳ್ಳುಳ್ಳಿ ಕುಟ್ಟಿರುವ ಅದನ್ನು ಹಾಕ್ರಿ. ಕೆಂಪು ಮೆಣಸಿನ್ಕಾಯಿ ಚಟ್ನಿ ಭೀ ಹಾಕ್ರಿ ಅದ್ರಾಗ. ಈಗ ಒಂಚೂರು ಎಣ್ಣೆ ಹಾಕ್ರಿ ಅದ್ರಾಗ. ಮತ್ತೊಂದು ಸ್ವಲ್ಪ ಅದನ್ನು ಇದನ್ನ ಕೈ ಆಡ್ಸ್ರಿ. ಈಗ ರೆಡಿ ಆಯ್ತು ರೀ ಇದು ಪುಂಡಿ ಪಲ್ಯ. ರೊಟ್ಟಿಗಂದ್ರೆ ತುಂಬ ಚಲೋ ಆತತ್ರಿ. ಒಮ್ಮೆ ಟ್ರೈ ಮಾಡಿ ನೋಡಿರಿ. ಅದ್ರಾಗ ಸ್ವಲ್ಪ ಎಣ್ಣೆ, ಸ್ವಲ್ಪ ಖಾರ ಹಾಕೊಂಡು ತಿಂದ್ರೆ ತುಂಬ ಚಲೋ ಆತತಿ. ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. Thank you.